ಕಾಣಿ ಈಗ ಈಗ ಆಳಕ್ಕೆ ಒಂದು ಕೊಳಪ ಸಿಕ್ಕಿತು ನಂಗೆ. ಬಂತು ಬತ್ಕಣ ಹಂಗೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತು ನಾವು ಗಾಳಕ್ಕೂ ಬಂದಿತ್ತು. ಯಾವ ಗಾಳ ಅಂದರೆ ಪುಡಿ ಗಾಳ. ಇಲ್ಲೇ ಒಂದು ಚಟ್ಲಿ ಇಡು ಇದು ಮಾಡಿರಿ ಕಾಣಿ, ಅಟ್ಟಿ ಅದು ಹಿಡ್ದು ಅದನ್ನೇ ಎರಿ ಸುರಿದು ಗಾಳ ಹಾಕು. ಇದೇ ಗಾಳ ತಕಬೈಕ್ ಕಾಣಿ. ನಾವು ಬಪ್ಪ ಮಾಮೂಲಿ ಪ್ಲೇಸ್ ಇದೆ ಕಾಣಿ. ಇದೆಲ್ಲ ಮಳೆಗಾಲ ನಾವು ಬಪ್ಪದೆ ಮಾಮೂಲಿ. ಮತ್ತು ಸುಮಾರು ಜನ ಇದ್ದರೆ ನಮ್ಮ ಗ್ಯಾಂಗಿನಾರು ಅವರೆಲ್ಲ ಬರಲಿಲ್ಲ ಕಾಂಬಿಗೆ. ನಾವು ಎಂತಾರು ಹಿಡಿತು ಹಿಡಿದಿದ್ರೆ ವಿಡದಾಗ ಹಾಕಿರ್ತೇವೆ. ಈಗ ನಾವೊಂದು ಗಾಳಕ್ಕೆ ಎರಿ ಸುರಿದೆ. ಇದೊಂದು ಅಡ್ಡಗಾಳ, ಇದೊಂದು ಇರಲಿ ಅಂದ್ರೆ ಇಲ್ಲಿ ಸೈಡಿಗೆ ಹಾಕಿಬಿಡುದು. ಮತ್ತೊಂದು ಸಣ್ಣ ಗಾಳ ಇತ್ತ ಅದನ್ನು ಹಾಕ್ತಿರೋದು. ಇದನ್ನು ಹಾಕಿ ಇಡು ಸೈಡಿಗೆ ಅಂತಾರೆ ಸಿಕ್ಕರೆ ಸಿಗ್ತಾನೆ ಹೇಳಿ. ಕಾಂಬ ಇದು ಇಲ್ಲೇ ಹಾಕಿಡ್ತೀವಿ. ಇಲ್ಲೇ ಹಾಕಿ. ಈಗ ಕಾಣಿ ನಾನು ಒಂದು ಮಳ್ಳಿ ಹಿಡಿದೆ. ಮಳ್ಳಿ ಅಂದರೆ ಇದೇ ಮೀನು, ಸಣ್ಣ ಸೈಜ್ ಸಾಮ ಒಳ ನುಂಗ್ಕೊಂಡಿತ್ತು ಗಿಡ. ಸೀಸೆ ಕಾಣಿ, ಸೀಸೆ ಇಲ್ಲದೆ ಕೋಲ್ ಕೊಟ್ಟಿತ್ತು. ಮೂರು ಜನ ಬಂದಿತ್ತು ಕಾಣಿ. ಕಾಮ ಮತ್ತೆ ಅಂತ ಸಿಕ್ಕುತ್ತ ಅಂತ ಹೇಳಿ. ಈಗ ಇದು ನನ್ನ ಎರಡನೇ ಕ್ಯಾಚ್ ಕಾಣಿ. ಇದು ಎರಡನೇ ಹೇಳುತ್ತೆ. ಆಗ ಒಂದು ಹಿಡಿದೆ, ಈಗ ಒಂದು ಹಿಡಿದೆ. ಈಗ ಮತ್ತೆ ಅಂತ ಸಿಕ್ಕುತ್ತೆ ಹೇಳಿ ಕಾಬಾ ಕಾಣಿ. ಈಗ ಈಗ ಆಳಕ್ಕೆ ಒಂದು ಕೊಳಪ ಸಿಕ್ಕಿತು ನಂಗೆ. ಅದು ಕಂಡ್ರೆ ಸ್ವಲ್ಪ ಹೆದರಿಕೆ. ಅದೆಂತ ಮಾಡೋದು ಈಗ ತಪ್ಪಿಸಿದಾರೆ?
ಸಾಮಾನು
ಕೊಳಪ ಕೊಳಪ ಅಂತಾರೆ ಇದಕ್ಕೆ. ಸಾಮಾನು ನುಂಗ್ಕೊಂಡಿದ್ದೀರು.
ಚೀನಾದಲ್ಲಿ ಹೈ ಡಿಮ್ಯಾಂಡ್.
ಚೀನಾದಾಗ ಹೈ ಡಿಮ್ಯಾಂಡ್ ಇತ್ತು ನಮ್ದು ಇದಕ್ಕೆ. ಈಗ ಇದನ್ನ ತಪ್ಪಿಸಿ ಇದು ಮಾಡ್ಕ. ಈಗ ಮಳೆ ಬೇರೆ ಬರ್ತಿತ್ತು. ಸಾಕು ಸಾಕು, ಅದ್ರ ಜಪಾಕ್ ಅದನ್ನು. ಈಗ ಒಳಗೆ ಇನ್ನೊಂದು ಪ್ಲೇಸಿಗೆ ಹೋದಿತ್ತು. ಇದು ನಮ್ಮ ಫೇವ್ರೆಟ್ ಪ್ಲೇಸ್. ಅಲ್ಲಿ ಅಂಥವ್ರು ಸಿಕ್ಕುತ್ತೆ ನಮಗೆ. ಅದಿಲ್ಲಿ ಹತ್ರ ಬಂತು ಈಗ. ಕಾಮ ನೀರಿದ್ರೆ ಮಣ್ಣು ಮುಚ್ಚತ್ತಿದ್ರೆ ರಗಳೆ. ಆ ಸಲ ಒಳ್ಳೆ ಐತಪ್ಪ. ಜಾಸ್ತಿ ನೀರು ಇಲ್ದಿರು ಮೀನು ಸಿಕ್ಕುತ್ತಿಲ್ಲ. ನಾವು ಇಲ್ಲೊಂದು ಟ್ರೈ ಮಾಡು. ನೀರು ಫುಲ್ ಕಮ್ಮಿ ಇತ್ತಪ್ಪ. ಇದೇ ಪ್ಲೇಸ್ ಕಾಣಿ. ಈ ಪ್ಲೇಸ್ ಕಾಮರಿಗೆ ಅಂತ ಸಿಗುದಿಲ್ಲ ಮಗ. ಅರೆ ಅಂಥವ್ರು ಹಿಡಿದು ಕಾಣಿ ಇಲ್ಲಿಗ ನಾವು. ಕಾಮ ಅಂತ ಸಿಕ್ಕತ್ತಂದ್ರೆ. ಈಗ ನಿಮ್ಗೆ ಎರಿ ಹುಳ ತುರು ಹೆಂಗೆ ಹೇಳಿಕೊಡ್ತು ಕಾಣಿ. ಕಟ್ ಮಾಡೋಕೆ ಒಂದು ಸಣ್ಣ ಕೊಲ್ಬೇಕು.
ಮಳ್ಳಿ ಮೀನಿನ ಬೇಟೆ ಆಡ್ತಾ ಇದ್ದೇವೆ ಇವತ್ತು. ಈಗ ಹಿಡ್ದೇ ಹಿಡ್ತೆ ಕಾಣಿ, ಸಿಕ್ಕತ್ ಕಾಣುವ ಒಂದೆರಡು ಸಿಕ್ಕತ್. ಜಾರುತ್ತೆ ಬಿಡ, ಮಣ್ಣು ಗಿಣ್ಣು ಅಂತಿಲ್ಲ ಇಲ್ಲಿ. ತಗೋ ಸುರು ತೋರಿಸ್ತಿಲ್ವಾ. ಇದ್ರಾಗ ಆಲ್ರೆಡಿ ಸಣ್ಣ ಪೀಸ್ ಇತ್ತು, ಅದಿರ್ಲಿ, ಅದ್ರ ಮೇಲೆ ಸುರುವ. ಈಗ ಈ ಥರ ಸುರಿದೆ ಹಾಕ್ತಿ ಕಾಣಿ, ಇಲ್ಲೇ ಹಾಕಿ ಏನು ಹಿಡಿತೆ ಕಾಣಿ, ಇಲ್ಲೇ ಹಿಡಿತೆ ಕಾಣಿ. ಹಂಗೆ ಬೇಗ ಮಾಡು, ಗೊತ್ತು ಗೊತ್ತಾಗ್ತದೆ. ಇಲ್ಲಿ ಕಾಣಿ ಮತ್ತೊಂದು ಸಿಕ್ತು. ಅವ ಅಲ್ಲಿ ವಿಡಿಯೋ ಸರಿ ಬರ್ತಿಲ್ಲ ಅಂತ ಹೇಳಿ ವಿಡಿಯೋ ಆಫ್ ಮಾಡ್ತಾ ಇತ್ತು, ಅಷ್ಟೊತ್ತಿಗೆ ಸಿಕ್ತು. ನಮ್ಮ ಹಣೆ ಬರ ಅಂದ್ರೆ ಕಾಣಿ. ಈಗ ಮತ್ತೊಂದು ಹಿಡಿಯುತ್ತೆ ಕಾಣಿ, ಮೀನು ತೋರಿಸ್ತಾರ ಇದ್ರಾಗೆ. ಇದು ಸ್ವಲ್ಪ ದಾಡಿದ ಆಗ ಹಿಡಿದು ತಿಂತಾರ. ಇದೇ ಪ್ಲೇಸ್ ನಾ ಹೇಳಲ್ಲ, ಫೇವ್ರೇಟ್ ಪ್ಲೇಸ್ ಅಂತ ಹೇಳಿ. ನಾವು ಇಲ್ಲಿ ಹೇಗೆ ಹಿಡಿತಾರೆ, ಇಲ್ಲಿ ನೀರು ಇರುದಿಲ್ಲ ಮಂಗಿರುತ್ತೆ, ನೀರು ಕಮ್ಮಿ ಇತ್ತು ಕಾಣಿ, ಎಂತ ಒಂದು ಸಿಕ್ಕುತ್ತಾರೆ ನೀರು ಕಮ್ಮಿ ಇತ್ತು. ಕಾಂಬ ಈಗ ಮತ್ತೆ ಅಂತ ಸಿಕ್ಕುತ್ತಾನೆ. ಇಲ್ಲಿ ಇರುವುದೇ ಕಾಣ ಒಳ್ಳೇದು ವರ್ಷ ವರ್ಷ.
ರೊಟ್ಟಿ ಮಾಡಿ ರೊಟ್ಟಿ ಎಲ್ಲ ಖಾಲಿ ಚೆನ್ನಾಗಿದೆ.
ಬಂತ ಬತ್ಕಣ ಹಂಗೆ ಇಟ್ಕೊಂಡು ಸ್ವಲ್ಪ ದೊಡ್ಡ ಸೈಜು. ಎಷ್ಟನೇದ? ಎರಡು, ಮೂರು, ಐದನೇದಿದೆ, ಐದನೇ ಮಾಡಿ.
ಐದು ಐದು.
ಅದರ ದೊಡ್ಡ ಮಾಡ. ಜೇರಿ ಜೇರಿ.
ಜೇರಿ ತೋರ್ಸ.
ಆಮೇಲೆ ಮತ್ತೆಲ್ಲ ಸಿಕ್ಕತ್ತಂತ ಕಾಂಬ. ಇಲ್ಲ ಅಂತವ್ರು ಸಿಕ್ತಂದ್ರೆ ಇರ್ತಲ್ಲ, ಬೆನ್ನಿನ ಬೆನ್ನು ಸಿಗ್ತಾ ಇರತ್ತೆ. ಈಗ ಮತ್ತೆ ಹಾಕಿ ಇಟ್ಟಿದೆ, ಅಂತ ಸಿಕ್ಕತ್ತಂತ ಕಾಂಬ. ಈಗ ಅಂತೂ ನಾವು ಗಾಳ ಹಾಕಿ ಬಂತ ಸಿಕ್ಕದ ಮೀನ್ ಕಾಣಿ, ಸಣ್ಣರಿಂದ ದಡ್ಡರ್ನೇಟಿ ಚಟ್ಲಿ ಕಾಣಿ ಸಗತ್ತಿದ್ ಕೂಡ ಲುಕ್ ಒಳ್ಳೆ ಚಟ್ಲಿ ಕಾಣಿ. ಇದು ದೊಡ್ಡ ಸೈಜ್. ಈ ಮೀನ ಹೆಸರು ಮಳ್ಳಿ ಅಂತ ಹೇಳಿ.
ನಿಮ್ಮೂರಾಗ ಈ ಮೀನಿಗೆ ಎಂತ ಅಂತಾರೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನಮ್ಮೂರಾಗ ಇದಕ್ಕೆ ಮಳ್ಳಿ ಅಂತ. ಇಷ್ಟಪ್ಪ ಮೀನು ಹಿಡಿಯುತ್ತೆ ಹೊಳಿಗೆ ಹೋಗಿ ಕಾಣಿ. ಆಯ್ತು, ಈಗ ನಮ್ಮ ಸಿಕ್ಕಿದ ಮೀನೆಲ್ಲ ನಿಮ್ಗೆ ತೋರಿಸಿದೆ. ನಿಮ್ಗೆ ಅಂತಾರೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.